ಜೀವ ಅನ್ನೋದು ಹೇಗೆ ತನ್ನ ಪಯಣವನ್ನ ಮುಂದುವರಿಸಿಕೊಂಡು ಹೋಗುತ್ತೆ? ಇದು ಜೀವಶಾಸ್ತ್ರದ ಅತ್ಯಂತ ಮೂಲಭೂತ, ಆದರೆ ಅಷ್ಟೇ ಕುತೂಹಲಕಾರಿ ಪ್ರಶ್ನೆಗಳಲ್ಲಿ ಒಂದು. ಬನ್ನಿ, ಇವತ್ತು ನಾವು ಪ್ರಾಣಿಗಳ ಸಂತಾನೋತ್ಪತ್ತಿಯ ಅದ್ಭುತ ಜಗತ್ತನ್ನ ಒಮ್ಮೆ ನೋಡೋಣ ಮತ್ತು ಈ ಒಂದು ಪ್ರಕ್ರಿಯೆ ಭೂಮಿಯ ಮೇಲಿನ ಜೀವದ ನಿರಂತರತೆಗೆ ಎಷ್ಟು ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಒಂದೇ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಜೀವಿಗಳು ಸಂತಾನೋತ್ಪತ್ತಿ ಮಾಡೋದನ್ನೇ ನಿಲ್ಲಿಸ್ಬಿಟ್ರೆ ಏನಾಗಬಹುದು? ಉತ್ತರ ತುಂಬಾ ಸರಳ, ಆದ್ರೆ ಅದರ ಪರಿಣಾಮ ಮಾತ್ರ ಊಹೆಗೂ ಮೀರಿದ್ದು. ಒಂದೇ ಒಂದು ಪೀಳಿಗೆಯಲ್ಲಿ ಭೂಮಿಯ ಮೇಲಿರೋ ಪ್ರತಿಯೊಂದು ಪ್ರಭೇದವೂ ಕಣ್ಮರೆಯಾಗ್ಬಿಡುತ್ತೆ. ಇದರಿಂದ ನಮಗೇನ್ ಗೊತ್ತಾಗುತ್ತೆ ಅಂದ್ರೆ, ಸಂತಾನೋತ್ಪತ್ತಿ ಅನ್ನೋದು ಕೇವಲ ಒಂದು ಜೈವಿಕ ಪ್ರಕ್ರಿಯೆಯಲ್ಲ, ಅದು ಜೀವದ ಅಸ್ತಿತ್ವದ ಮೂಲಾಧಾರ.
ಸಂತಾನೋತ್ಪತ್ತಿ ಅಂದ್ರೆ ಕೇವಲ ಹೊಸ ಜೀವಿಗಳನ್ನ ಸೃಷ್ಟಿ ಮಾಡೋದಷ್ಟೇ ಅಲ್ಲ, ಇದು ಪ್ರಕೃತಿಯ ಒಂದು ಅದ್ಭುತವಾದ ತಂತ್ರ. ಯಾವುದೇ ಒಂದು ಪ್ರಭೇದ ಕಾಲದ ಪರೀಕ್ಷೆಯನ್ನ ಮೀರಿ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಳ್ಬೇಕಂದ್ರೆ ಅದಕ್ಕಿರೋದು ಇದೊಂದೇ ದಾರಿ. ಇದೇ ನೋಡಿ ಜೀವದ ಅಮರತ್ವದ ರಹಸ್ಯ.
ಇಲ್ಲಿ ನಾವು ನೆನಪಿಟ್ಕೋಬೇಕಾದ ಪ್ರಮುಖ ಅಂಶ ಅಂದ್ರೆ, ಸಂತಾನೋತ್ಪತ್ತಿ ಅನ್ನೋದು ಪೀಳಿಗೆಯಿಂದ ಪೀಳಿಗೆಗೆ ಜೀವಿಗಳ ನಿರಂತರತೆಯನ್ನು ಖಚಿತಪಡಿಸುತ್ತೆ. ಇದು ಕೇವಲ ಒಂದೊಂದು ಪ್ರಾಣಿಯ ಕಥೆಯಲ್ಲ, ಬದಲಿಗೆ ಭೂಮಿಯ ಮೇಲಿರೋ ಜೀವ ವೈವಿಧ್ಯತೆ ಅನ್ನೋ ಒಂದು ಸುಂದರವಾದ ವಸ್ತ್ರವನ್ನು ನೇಯುವ ಪ್ರಕ್ರಿಯೆ ಇದು.
ಸರಿ, ಪ್ರಾಣಿ ಪ್ರಪಂಚದಲ್ಲಿ ಈ ನಿರಂತರತೆಯನ್ನ ಸಾಧಿಸೋಕೆ ಮುಖ್ಯವಾಗಿ ಎರಡು ವಿಧಾನಗಳು ಇವೆ. ಮೊದಲನೆಯದು ಲೈಂಗಿಕ ಸಂತಾನೋತ್ಪತ್ತಿ. ಇದರಲ್ಲಿ ಇಬ್ಬರೂ ಪೋಷಕರು ಸೇರಿ ಹೊಸ ಜೀವಕ್ಕೆ ಕಾರಣರಾಗ್ತಾರೆ. ಎರಡನೆಯದು ಅಲೈಂಗಿಕ ಸಂತಾನೋತ್ಪತ್ತಿ. ಇಲ್ಲಿ ಕೇವಲ ಒಬ್ಬನೇ ಪೋಷಕ ಹೊಸ ಜೀವಿಯನ್ನ ಸೃಷ್ಟಿ ಮಾಡ್ತಾನೆ. ಹಾಗಾದ್ರೆ ಈ ಎರಡೂ ವಿಧಾನಗಳು ಹೇಗೆ ಕೆಲಸ ಮಾಡುತ್ತವೆ ಅಂತ ನೋಡೋಣ.
ಬನ್ನಿ, ಮೊದಲಿಗೆ ಲೈಂಗಿಕ ಸಂತಾನೋತ್ಪತ್ತಿಯ ಜಗತ್ತಿಗೆ ಹೋಗೋಣ. ಈ ವಿಧಾನದ ಕೇಂದ್ರ ಬಿಂದು ಅಂದ್ರೆ ಎರಡು ಬೇರೆ ಬೇರೆ ಜೀವಕೋಶಗಳ ಒಂದು ಅದ್ಭುತ ಮಿಲನ. ಇದೇ ನೋಡಿ ಹೊಸ ಜೀವದ ಸೃಷ್ಟಿಗೆ ನಾಂದಿ ಹಾಡೋದು.
ಈ ಪ್ರಕ್ರಿಯೆಯ ಸೌಂದರ್ಯ ಇರೋದೇ ಅದರ ಸರಳತೆಯಲ್ಲಿ. ಗಂಡು ಮತ್ತು ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳು ಲಿಂಗಾಣು ಅನ್ನೋ ವಿಶೇಷ ಕೋಶಗಳನ್ನ ಸೃಷ್ಟಿ ಮಾಡ್ತವೆ. ಗಂಡಿನಿಂದ ಬರೋದು ವೀರ್ಯಾಣು, ಹೆಣ್ಣಿನಿಂದ ಬರೋದು ಅಂಡಾಣು. ಇವೆರಡೂ ಸೇರ್ದಾಗ ಯುಗ್ಮಜ ಅನ್ನೋ ಒಂದೇ ಒಂದು ಕೋಶ ಹುಟ್ಕೊಳ್ಳುತ್ತೆ. ಅಲ್ಲಿಂದಲೇ ಒಂದು ಸಂಪೂರ್ಣ ಹೊಸ ಜೀವಿಯ ಅದ್ಭುತ ಪಯಣ ಶುರುವಾಗೋದು.
ವೀರ್ಯಾಣು ಮತ್ತು ಅಂಡಾಣುವಿನ ಕೋಶಕೇಂದ್ರಗಳು ಒಂದಾಗುವ ನಿರ್ಣಾಯಕ ಕ್ಷಣ ಇದೆಯಲ್ಲ, ಅದಕ್ಕೆ ನಿಷೇಚನ ಅಂತ ಕರೀತಾರೆ. ಇದು ಕೇವಲ ಒಂದು ಜೈವಿಕ ಘಟನೆ ಅಲ್ಲ, ಬದಲಿಗೆ ಹೊಸ ಜೀವಿಯ ಆನುವಂಶಿಕ ನೀಲನಕ್ಷೆ ರೆಡಿಯಾಗುವ, ಅದರ ಭವಿಷ್ಯವೇ ರೂಪುಗೊಳ್ಳುವ ಒಂದು ಮಾಂತ್ರಿಕ ಕ್ಷಣ.
ಪ್ರಕೃತಿಯಲ್ಲಿ ಈ ನಿಷೇಚನ ಪ್ರಕ್ರಿಯೆ ನಡೆಯೋಕೆ ಎರಡು ಬೇರೆ ಬೇರೆ ಜಾಗಗಳಿವೆ. ಒಂದು ಕಡೆ ಮನುಷ್ಯರು, ಹಸುಗಳು ಮತ್ತು ಕೋಳಿಗಳಂತಹ ಪ್ರಾಣಿಗಳಲ್ಲಿ ಇದು ಹೆಣ್ಣಿನ ದೇಹದೊಳಗೆ ತುಂಬಾ ಸುರಕ್ಷಿತವಾಗಿ ನಡೆಯುತ್ತೆ. ಇದನ್ನ ಆಂತರಿಕ ನಿಷೇಚನ ಅಂತ ಹೇಳ್ತೀವಿ. ಇನ್ನೊಂದ್ ಕಡೆ ಮೀನು ಮತ್ತು ಕಪ್ಪೆಗಳಂತಹ ಜಲಚರಗಳು ತಮ್ಮ ಮುಂದಿನ ಪೀಳಿಗೆಯನ್ನ ನೀರಿನ ವಿಶಾಲ ಜಗತ್ತಿನಲ್ಲಿ ಶುರು ಮಾಡ್ತವೆ. ಇದನ್ನ ಬಾಹ್ಯ ನಿಷೇಚನ ಅಂತ ಕರೆಯಲಾಗುತ್ತೆ. ಸರಿ, ನಿಷೇಚನ ಆಯ್ತು. ಆನಂತರ ಆ ಒಂದೇ ಒಂದು ಯುಗ್ಮಜ ಒಂದು ಪೂರ್ತಿ ಜೀವಿಯಾಗಿ ಹೇಗೆ ಬದಲಾಗತ್ತೆ? ಜೀವದ ಈ ಅದ್ಭುತ ಪಯಣದ ಮುಂದಿನ ಹಂತಗಳನ್ನ ನೋಡೋಣ ಬನ್ನಿ. ನೋಡಿ, ಈ ಪಯಣ ಶುರುವಾಗೋದು ಯುಗ್ಮಜ ಅನ್ನೋ ಒಂದೇ ಒಂದು ಕೋಶದಿಂದ. ಅದು ಪದೇ ಪದೇ ವಿಭಜನೆಗೊಂಡು ಜೀವಕೋಶಗಳ ಒಂದು ಚಿಕ್ಕ ಚೆಂಡಿನ ಹಾಗೆ ಆಗತ್ತೆ. ಆಮೇಲ್ ನೋಡಿ, ಒಂದು ಅದ್ಭುತವಾದ ಪ್ರಕ್ರಿಯೆ ನಡೆಯುತ್ತೆ. ಈ ಜೀವಕೋಶಗಳು ಬೇರೆ ಬೇರೆ ಗುಂಪುಗಳಾಗಿ ವಿಂಗಡಣೆಯಾಗಿ ಹೃದಯ, ಮೆದುಳು, ಕೈಕಾಲುಗಳಂತಹ ಅಂಗಗಳಾಗಿ ಬೆಳೆಯೋಕೆ ಶುರು ಮಾಡ್ತವೆ. ಈ ಹಂತವನ್ನ ಭ್ರೂಣ ಅಂತೀವಿ. ಯಾವಾಗ ದೇಹದ ಎಲ್ಲಾ ಭಾಗಗಳನ್ನ ಸ್ಪಷ್ಟವಾಗಿ ಗುರ್ತಿಸ್ಬೋದು, ಆವಾಗ ಅದನ್ನ ಪಿಂಡ ಅಂತ ಕರೆಯಲಾಗತ್ತೆ. ಈ ಪಿಂಡವು ತಾಯಿಯ ಗರ್ಭಾಶಯದ ಸುರಕ್ಷಿತ ವಾತಾವರಣದಲ್ಲಿ ತನ್ನ ಬೆಳವಣಿಗೆಯನ್ನ ಮುಂದುವರಿಸುತ್ತೆ. ಎಲ್ಲಾ ಅಂಗಗಳು ಪೂರ್ತಿಯಾಗಿ ರೂಪುಗೊಂಡ ಮೇಲೆ ತಾಯಿ ಮಗುವಿಗೆ ಜನ್ಮ ನೀಡ್ತಾಳೆ. ಹೀಗೆ ಒಂದು ಹೊಸ ಜೀವ ಈ ಜಗತ್ತಿಗೆ ಕಾಲಿಡುತ್ತೆ. ಆದ್ರೆ ಎಲ್ಲ ಪ್ರಾಣಿಗಳು ಒಂದೇ ರೀತಿ ಈ ಜಗತ್ತಿಗೆ ಬರೋದಿಲ್ಲ. ಪ್ರಕೃತಿ ಇದಕ್ಕಾಗಿಯೇ ಎರಡು ತುಂಬಾನೇ ವಿಭಿನ್ನವಾದ ಮತ್ತು ಇಂಟರೆಸ್ಟಿಂಗ್ ಆದ ದಾರಿಗಳನ್ನ ರೂಪಿಸಿದೆ.
ಮನುಷ್ಯ, ಹಸು, ನಾಯಿಗಳ ತರ ನೇರವಾಗಿ ಮರಿಗಳಿಗೆ ಜನ್ಮ ನೀಡುವ ಪ್ರಾಣಿಗಳನ್ನ ಜರಾಯುಜ ಅಥವಾ ವಿವಿಪ್ಯಾರಸ್ ಅಂತ ಕರೀತೀವಿ. ಈ ವಿಧಾನದಲ್ಲಿ ಮರಿ ತಾಯಿಯ ದೇಹದೊಳಗೆ ಪೂರ್ತಿಯಾಗಿ ಬೆಳೆದು ಸುರಕ್ಷಿತವಾಗಿ ಜಗತ್ತಿಗೆ ಬರುತ್ತೆ. ಇನ್ನೊಂದು ಕಡೆ ಕಪ್ಪೆ, ಹಲ್ಲಿ, ಕೋಳಿಯಂತಹ ಪ್ರಾಣಿಗಳು ಮೊಟ್ಟೆ ಇಡ್ತವೆ. ಇವುಗಳನ್ನ ಅಂಡಜ ಅಥವಾ ಓವಿಪ್ಯಾರಸ್ ಅಂತೀವಿ. ಇಲ್ಲಿ ಭ್ರೂಣ ದೇಹದ ಹೊರಗೆ ಮೊಟ್ಟೆಯ ರಕ್ಷಣೆಯಲ್ಲಿ ಬೆಳೆಯುತ್ತೆ. ಇಲ್ಲಿ ಒಂದು ತುಂಬಾನೇ ಕುತೂಹಲಕಾರಿ ಪ್ರಶ್ನೆ ಬರುತ್ತೆ. ಕೋಳಿಗಳಲ್ಲಿ ಆಂತರಿಕ ನಿಷೇಚನ ನಡೆಯುತ್ತೆ, ಸರಿ. ಹಾಗಿದ್ರೆ ಅವು ಮನುಷ್ಯರ ತರ ಮರಿಗಳಿಗೆ ಯಾಕೆ ಜನ್ಮ ಕೊಡಲ್ಲ? ಬದಲಾಗಿ ಮೊಟ್ಟೆ ಇಡೋದ್ರ ಹಿಂದಿನ ಕಾರಣವಾದ್ರೂ ಏನು?
ಇದಕ್ಕೆ ಉತ್ತರ ಕೋಳಿಯ ಸಂತಾನೋತ್ಪತ್ತಿ ಪ್ರಕ್ರಿಯೆಯಲ್ಲೇ ಇದೆ. ನಿಷೇಚನದ ನಂತರ ಯುಗ್ಮಜ ವಿಭಜನೆ ಆಗ್ತಾ ಅಂಡನಾಳದಲ್ಲಿ ಚಲಿಸುವಾಗ ಅದರ ಸುತ್ತಲೂ ರಕ್ಷಣೆಗಾಗಿ ಒಂದು ಗಟ್ಟಿಯಾದ ಚಿಪ್ಪು ರೆಡಿಯಾಗತ್ತೆ. ಕೋಳಿ ಈ ಚಿಪ್ಪಿನೊಳಗಿರೋ ಭ್ರೂಣವನ್ನ ಮೊಟ್ಟೆಯ ರೂಪದಲ್ಲಿ ಹೊರಹಾಕತ್ತೆ. ಆಮೇಲೆ ಸುಮಾರು 100 ವಾರಗಳ ಕಾಲ ಅದರ ಮೇಲೆ ಕೂತು ಕಾವು ಕೊಡುತ್ತೆ. ಆಗ ಒಳಗಡೆ ಭ್ರೂಣ ಪೂರ್ತಿಯಾಗಿ ಬೆಳೆದು ಮರಿಯಾಗಿ ಹೊರಬರಲು ಸಿದ್ಧವಾಗುತ್ತೆ.
ಸರಿ, ಈಗ ಸಂತಾನೋತ್ಪತ್ತಿಯ ಇನ್ನೊಂದು ಆಕರ್ಷಕ ದಾರಿಯನ್ನ ನೋಡೋಣ. ಅದೇ ಅಲೈಂಗಿಕ ಸಂತಾನೋತ್ಪತ್ತಿ. ಇಲ್ಲಿ ಗಂಡು ಹೆಣ್ಣಿನ ಅಗತ್ಯವೇ ಇಲ್ಲ. ಕೇವಲ ಒಬ್ಬನೇ ಪೋಷಕ ಒಂದು ಸಂಪೂರ್ಣ ಹೊಸ ಜೀವಿಯನ್ನ ಸೃಷ್ಟಿ ಮಾಡಬಲ್ಲ.
ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಧಾನ ಅಂದ್ರೆ ಮೊಗ್ಗುವಿಕೆ. ಉದಾಹರಣೆಗೆ ಹೈಡ್ರಾ ಅನ್ನೋ ಜಲಚರವನ್ನೇ ತಗೊಳ್ಳಿ. ಅದರ ದೇಹದಿಂದ ಒಂದು ಸಣ್ಣ ಮೊಗ್ಗು ಹೊರಬರುತ್ತೆ. ಅದು ಬೆಳೆದು ನೋಡಕ್ಕೆ ಪೋಷಕ ಹೈಡ್ರಾದ ಒಂದು ಚಿಕ್ಕ ಪ್ರತಿರೂಪದ ಹಾಗೆ ಆಗತ್ತೆ. ಆಮೇಲೆ ಅದರಿಂದ ಬೇರ್ಪಟ್ಟು ಒಂದು ಸ್ವತಂತ್ರ ಜೀವಿಯಾಗಿ ಬದುಕುತ್ತೆ.
ಮತ್ತೊಂದು ಇದಕ್ಕಿಂತಾನೂ ಸರಳ ಆದ್ರೆ ಪರಿಣಾಮಕಾರಿಯಾದ ವಿಧಾನ ದ್ವಿವಿದಳನ. ಅಮೀಬಾದಂತಹ ಏಕಕೋಶಿ ಜೀವಿಗಳಲ್ಲಿ ಪೋಷಕ ಜೀವಿಯು ತನ್ನನ್ನು ತಾನೇ ನಕಲು ಮಾಡಿಕೊಂಡು ಸಿಂಪಲ್ ಆಗಿ ಎರಡಾಗಿ ವಿಭಜನೆಯಾಗುತ್ತೆ. ಅಷ್ಟೇ, ಎರಡೂ ಹೊಸ ಮರಿ ಜೀವಿಗಳು ಸೃಷ್ಟಿಯಾಗುತ್ತವೆ.
ಆದರೆ ಜೀವನದ ಪಯಣ ಕೇವಲ ಜನನಕ್ಕೆ ಸೀಮಿತವಾಗಿಲ್ಲ. ಕೆಲವು ಜೀವಿಗಳ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಅವುಗಳಿಗೆ ಜನನದ ನಂತರ ಒಂದು ಅದ್ಭುತ, ಊಹೆಗೂ ಮೀರಿದ ನಾಟಕೀಯ ರೂಪಾಂತರ ಕಾದಿರುತ್ತೆ.
ಈ ಅದ್ಭುತ ಪ್ರಕ್ರಿಯೆಗೆ ರೂಪ ಪರಿವರ್ತನೆ ಅಥವಾ ಮೆಟಮಾರ್ಫೋಸಿಸ್ ಅಂತ ಹೆಸರು. ಅಂದ್ರೆ ಒಂದು ಜೀವಿ ತನ್ನ ಲಾರ್ವಾ ಹಂತದಿಂದ ಗುರುತೇ ಸಿಗದಷ್ಟು ಬೇರೆಯಾಗಿ ಕಾಣುವ ಪ್ರೌಢಜೀವಿಯಾಗಿ ಬದಲಾಗೋದು. ಇದು ಪ್ರಕೃತಿಯ ಒಂದು ಮಾಂತ್ರಿಕ ಪ್ರದರ್ಶನದ ಹಾಗೆ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ ಕಪ್ಪೆಯ ಜೀವನ ಚಕ್ರ. ಮೊಟ್ಟೆಯಿಂದ ಹೊರಬರುವ ಗೊದ್ಮೊಟ್ಟೆ ತನ್ನ ಬಾಲ ಮತ್ತು ಕಿವಿರುಗಳಿಂದ ಒಂದು ಮೀನಿನ ತರಹಾನೇ ನೀರಿನಲ್ಲಿ ಈಜಾಡ್ತಿರುತ್ತೆ. ಆದ್ರೆ ದಿನ ಕಳೆದಂತೆ ಒಂದು ಅದ್ಭುತ ರೂಪಾಂತರದಲ್ಲಿ ಅದು ಕಾಲುಗಳನ್ನ ಬೆಳೆಸ್ಕೊಳ್ಳುತ್ತೆ, ಬಾಲವನ್ನ ಕಳ್ಕೊಳ್ಳುತ್ತೆ, ಶ್ವಾಸಕೋಶಗಳನ್ನ ಅಭಿವೃದ್ಧಿಪಡಿಸ್ಕೊಂಡು ನೆಲದ ಮೇಲೆ ಜಿಗಿಯುವ ಕಪ್ಪೆಯಾಗಿ ಬದಲಾಗುತ್ತೆ. ಹಾಗೇನೇ ರೇಷ್ಮೆ ಹುಳುವಿನ ಜೀವನ ಚಕ್ರ ಕೂಡ ಒಂದು ಅದ್ಭುತ ಕಥೆ. ಮೊಟ್ಟೆಯಿಂದ ಹೊರಬಂದ ಕಂಬಳಿ ಹುಳು ಎಲೆಗಳನ್ನ ತಿಂದು ಬೆಳೆದು ಆಮೇಲೆ ತನ್ನನ್ನ ತಾನು ಒಂದು ಕೋಶದೊಳಗೆ ಬಂಧಿಸಿಕೊಂಡು ಪ್ಯೂಪ ಹಂತವನ್ನ ತಲುಪುತ್ತೆ. ಆ ಮೌನದ ಅವಧಿಯ ನಂತರ ಅದು ಆ ಕೋಶವನ್ನು ಒಡೆದು ರೆಕ್ಕೆಗಳನ್ನ ಹೊಂದಿದ ಸುಂದರವಾದ ಪತಂಗವಾಗಿ ಹೊರಬರುತ್ತೆ. ಇದು ನಿಜಕ್ಕೂ ಪ್ರಕೃತಿಯ ಒಂದು ಕಾವ್ಯದ ಹಾಗೆ.
ಈ ಉದಾಹರಣೆಗಳೆಲ್ಲ ಈ ಮಾತನ್ನ ಸಂಪೂರ್ಣವಾಗಿ ನಿಜ ಅಂತ ಸಾಬೀತು ಮಾಡುತ್ತವೆ. ಕೆಲವು ಪ್ರಾಣಿಗಳಲ್ಲಿ ಮರಿಗಳು ಪ್ರೌಢ ಜೀವಿಗಳಿಂದ ತುಂಬಾ ಭಿನ್ನವಾಗಿ ಕಾಣಿಸಬಹುದು. ಈ ರೂಪ ಪರಿವರ್ತನೆ ಅನ್ನೋದು ಪ್ರಕೃತಿಯ ಅತ್ಯಂತ ನಾಟಕೀಯ ಮಾಯಾಜಾಲಗಳಲ್ಲಿ ಒಂದು.
ಸಂತಾನೋತ್ಪತ್ತಿಯಿಂದ ರೂಪ ಪರಿವರ್ತನೆವರೆಗೆ ಜೀವದ ಕಥೆ ಅನ್ನೋದು ನಿರಂತರತೆ ಮತ್ತು ಬದಲಾವಣೆಯ ಒಂದು ಅದ್ಭುತ ಸಂಯೋಜನೆ. ಹಾಗಾದ್ರೆ ಈ ವಿಶ್ಲೇಷಣೆಯನ್ನ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ಚಿಟ್ಟೆ ಮತ್ತು ಕಪ್ಪೆಗಳನ್ನ ಬಿಟ್ಟು ಪ್ರಕೃತಿಯಲ್ಲಿ ಬೇರೆ ಯಾವ ಜೀವಿಗಳು ಇಂತಹ ನಾಟಕೀಯ ರೂಪಾಂತರಗಳನ್ನ ಹೊಂದಿ ಜೀವದ ಈ ನಿರಂತರ ಬದಲಾವಣೆಯ ಕಥೆಗೆ ತಮ್ಮದೇ ಆದ ಅಧ್ಯಾಯವನ್ನು ಸೇರಿಸ್ತಾವೆ? ಒಮ್ಮೆ ಯೋಚನೆ ಮಾಡಿ ನೋಡಿ.